S D M multi speciality ಆಸ್ಪತ್ರೆ Ujire ಮತ್ತು sdm ವೈದ್ಯಕೀಯ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆ ಧಾರವಾಡ ಇದರ ಜಂಟಿ ಆಶ್ರಯದಲ್ಲಿ ಇದೇ ಬರುವ ದಿನಾಂಕ ನಾಲ್ಕು ಮತ್ತು ಐದನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆ ತನಕ S D M multi speciality ಆಸ್ಪತ್ರೆ Ujire ಯಲ್ಲಿ ಉಚಿತ ಶ್ರವಣ ಮತ್ತು ಮಾತು ಪರಿಶೀಲನಾ ಶಿಬಿರ ನಡೀಲಿಕ್ಕಿದೆ. ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿರುವವರು S D M multi speciality ಆಸ್ಪತ್ರೆಯ ನುರಿತ ವೈದ್ಯರಾಗಿರುವ doctor Rohan Dixit, E N T specialist ಹಾಗೂ doctor Waseem Ahmed, speech and hearing H O D of Dharwad ಇವರು ಆಗಮಿಸಲಿಕ್ಕಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡೋಣ.
ಆ, ನಮಸ್ತೆ, ಆ, ನನ್ನ ಹೆಸರು ಡಾಕ್ಟರ್ ರೋಹನ್ ದೀಕ್ಷಿತ್. ನಾನು sdm ಆಸ್ಪತ್ರೆಯಲ್ಲಿ ಆ, ಕಿವಿ ಮೂಗು ಗಂಟಲು ತಜ್ಞನಾಗಿ ಹಾಗೂ ಕ್ಯಾನ್ಸರ್ ತಜ್ಞನಾಗಿ ಕೆಲಸ ಮಾಡುತ್ತಿದ್ದೇನೆ. ನಮ್ಮಲ್ಲಿ ಆ, ನಾಲ್ಕನೇ ಹಾಗೂ ಐದನೇ ತಾರೀಕು, ಅಂದರೆ ಶುಕ್ರವಾರ ಹಾಗೂ ಶನಿವಾರ, ಒಂದು ಉಚಿತ ಶ್ರವಣ ಹಾಗೂ ಮಾತು ಪರಿಶೀಲನಾ ಚಿಕಿತ್ಸಾ ಶಿಬಿರವನ್ನು ನಾವು ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಧಾರವಾಡದಿಂದ ಸ್ಪೀಚ್ ಅಂಡ್ ಹಿಯರಿಂಗ್ ಸೆಂಟರ್ನ ಹೆಡ್ ಆಗಿರುವ, ಎಚ್ ಒ ಡಿ ಆಗಿರುವ ಡಾಕ್ಟರ್ ವಸೀಂ ಅವರು ಬರ್ತಿದ್ದಾರೆ. ಸ್ಪೆಷಲಿ ಈ ಶಿಬಿರಕ್ಕೋಸ್ಕರ ಬರ್ತಿದ್ದಾರೆ. ಈ ಶಿಬಿರದಲ್ಲಿ ನಾವು ಹೆಚ್ಚಾಗಿ ಏನು ನೋಡ್ತೇವೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಆ, ಮಾತು ಯಾರಿಗಾರು ತೊಂದರೆ ಇದ್ದರೆ ಅವರು ಅಂಥವರು ಆ, ಇಲ್ಲಿಗೆ ಬಂದು ಪರಿಶೀಲನೆಯನ್ನು ಮಾಡ್ಬೋದು. ಮಕ್ಕಳಲ್ಲಿ ಕಿವಿ ಕೇಳುವ ತೊಂದರೆ ಏನಾದ್ರು ಇದ್ದರೆ, ಆ, ಅಂದರೆ ಕರೆದಾಗ ರೆಸ್ಪಾಂಡ್ ಮಾಡದಿದ್ರೆ, ಕರೆದಾಗ ಕೇಳದಿದ್ರೆ, ಅವರು ಅಂಥವರನ್ನು ಅಂಥ ಮಕ್ಕಳಿಗೆ ನಾವು ಇಲ್ಲಿ ಪರಿಶೀಲನೆಯನ್ನು ಮಾಡುತ್ತೇವೆ. ಸೊ ಅದಕ್ಕೋಸ್ಕರ ಸ್ಪೆಷಲ್ ಇಲ್ಲಿ ಹಿಯರಿಂಗ್ ಟೆಸ್ಟ್ ಎಲ್ಲ ಇರ್ತದೆ. ಮಕ್ಕಳಲ್ಲಿ ಇರುವಂಥ ಹಿಯರಿಂಗ್ ಟೆಸ್ಟ್ ಅಂದರೆ ಬೆರಾ ಹಾಗೂ ಓ ಎ ಇ ಮುಂತಾದ ಪರಿಶೀಲನಾ ಇನ್ಸ್ಟ್ರೂಮೆಂಟ್ಸ್ ಏನಿದೆ ಅದೆಲ್ಲ ಇರ್ತದೆ. ಹಾಗಾಗಿ ಇಂಥ ಮಕ್ಕಳನ್ನ ನೀವು ಕರ್ಕೊಂಡು ಬರಬೇಕು. ಹಾಗೂ ಹೊಸದಾಗಿ ಹುಟ್ಟಿದ, ಅಂದರೆ ನ್ಯೂ ಬಾರ್ನ್ ಹುಟ್ಟಿದ ಮಕ್ಕಳಲ್ಲಿನೇ ಆ, ಕಿವಿಯ ಪರಿಶೀಲನಾ ಇನ್ಸ್ಟ್ರೂಮೆಂಟ್ಸ್ ನಮ್ಮಲ್ಲಿ ಉಂಟು. ಅಂದರೆ ಓ ಎ ಇ ಅಂತ ಹೇಳ್ತಾರೆ. ಸೊ ಆ ಇನ್ಸ್ಟ್ರೂಮೆಂಟ್ ಸಹ ನಾವು ಆ, ಇರ್ತದೆ. ಅದು ಮಕ್ಕಳಲ್ಲಿ ಹುಟ್ಟಿದ, ಅಂದರೆ ನ್ಯೂ ಬಾರ್ನ್ ಬೇಬೀಸಲ್ಲಿ ಮಾಡುವಂಥ ಟೆಸ್ಟ್. ಸೊ ಹಾಗಾಗಿ ಈಗಷ್ಟೇ ಹುಟ್ಟಿದ ಮಕ್ಕಳನ್ನು ಸಹ ನೀವು ಕರ್ಕೊಂಬರ್ಬೋದು, ಕಿವಿಯ ತಪಾಸಣೆಯನ್ನು ಮಾಡಬಹುದು. ಹಾಗೂ ಈ ಆ, ಶಿಬಿರದಲ್ಲಿ ವಯಸ್ಕರಲ್ಲಿ ಆ, ಕಿವಿಯ ಕೇಳುವಿಕೆ ಏನಾದ್ರು ಸಮಸ್ಯೆ ಇದ್ದರೆ ಅಥವಾ ಕಿವಿಯಲ್ಲಿ ಯಾವುದೇ ರೀತಿಯ ಸೌಂಡ್ ಬರುತ್ತಿದ್ದರೆ ಆ, ಅಂಥವರು ಸಹ ಈ ಈ ಶಿಬಿರಕ್ಕೆ ಬರ್ಬೋದು. ನಿಮ್ಮ ಕಿವಿಯನ್ನು ಪರಿಶೀಲಿಸಲಾಗುವುದು ಹಾಗೂ ಟೆಸ್ಟ್ ಅನ್ನು ಮಾಡಿ ಆ, ಏನ್ ಯಾವ ಸಮಸ್ಯೆ ಹಾಗೂ ಇದಕ್ಕೆ ಪರಿಹಾರವನ್ನು ಕೂಡ ಇದರಲ್ಲಿ ತಿಳಿಸಲಾಗುವುದು. ಹಾಗೂ ಈ ಶಿಬಿರದಲ್ಲಿ ಸ್ಪೆಷಲ್ ಆಗಿ ಹಿಯರಿಂಗ್ ಏಡ್ಸ್, ಅಂದ್ರೆ ಆ, ಕಿವಿಯಲ್ಲಿ ಇಡುವಂಥ ಮೆಷಿನ್ ಅನ್ನು ಕೂಡ, ಇದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಾಗುವುದು. ಹಾಗೂ ಆ, ಯಾರು ಇದಕ್ಕೆ ಅರ್ಹರಿದ್ದಾರೋ ಅಂಥವರಿಗೆ ಆ, ಕಿವಿಯ ಮೆಷಿನ್ ಅಂದರೆ ಹಿಯರಿಂಗ್ ಏಡ್ ಅನ್ನು ಕೂಡ ಕೊಡಲಾಗುವುದು. ಸೊ ಇದರ ಆ, ಬೇಕಾದ ಡಾಕ್ಯುಮೆಂಟ್ಗಳನ್ನು ನೀವು ತಂದರೆ ನಿಮಗೆ ಸಿಗುತ್ತದೆ. ಇದರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಾಗುವುದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಸೀಂ ಅಹಮದ್. ನಾನು ವಾಕ್ಶ್ರವಣ ವಿಭಾಗ, sdm ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆ ಧಾರವಾಡದ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು S D M multi speciality ಆಸ್ಪತ್ರೆ Ujire ಅವರ ಸಹಯೋಗದಲ್ಲಿ ನಾಳೆ ನಾಲ್ಕನೇ ತಾರೀಕು ಹಾಗೂ ಐದನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ಒಂದು ಉಚಿತವಾದ ವಾಕ್ ಮತ್ತು ಶ್ರವಣ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ತಾವು S D M multi speciality ಆಸ್ಪತ್ರೆ Ujire ಇಲ್ಲಿಗೆ ಬಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆವರೆಗೂ ಇದರ ಸದುಪಯೋಗ ಪಡಿಬೇಕು ಅಂತ ನಾನು ವಿನಂತಿಸ್ಕೊತಾ ಇದ್ದೀನಿ. ಈ ಶಿಬಿರದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಯಾವ್ಯಾವ ಜನರಿಗೆ, ಅವರು ಮಕ್ಕಳಿಂದ ಹಿಡಿದು ಹಿರಿಯರಾಗಿರಲಿ, ಎಲ್ಲ ವರ್ಗದವರಿಗೆ ಉಚಿತವಾದ ಹಿಯರಿಂಗ್ ಮತ್ತು ಸ್ಪೀಚ್ ಟೆಸ್ಟಿಂಗ್ ಮಾಡ್ತೀವಿ. ಹಿಯರಿಂಗ್ ಅಂದರೆ ಕಿವಿ ಕೇಳುವ ತೊಂದರೆ ಯಾವುದರಲ್ಲಿ ಇದ್ದರೆ, ಮಾತನಾಡೋದು ಏನಾದ್ರು ತೊಂದರೆ ಇದ್ದರೆ ಅದನ್ನು ನಾವು ಟೆಸ್ಟ್ ಮಾಡಿ ಇವರಿಗೆ ಯಾವುದೇ ರೀತಿ ಚಿಕಿತ್ಸೆ ಹೇಗೆ ಕೊಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಎರಡನೇದು, ಕಿವಿಯ ತೊಂದರೆ ಇದ್ದವರಿಗೆ ಉಚಿತವಾದ ಶ್ರವಣೋಪಕರಣ ಅಂದರೆ ಹಿಯರಿಂಗ್ ಏಡ್ ಅಂತ ಏನು ಹೇಳ್ತೀವಿ, ಅದನ್ನು ಅಡಿಪ್ ಸ್ಕೀಮ್ ಮುಖಾಂತರ, ಈ ಸೆಂಟ್ರಲ್ ಗೌರ್ಮೆಂಟ್ ಅಡಿಪ್ ಸ್ಕೀಮ್ ಏನಿದೆ ಅದ್ರ ಮುಖಾಂತರ ಫ್ರೀಯಾಗಿ ಇದನ್ನು ಕೊಡಬಹುದಾ ಅಂತ ನಾವು ಪರಿಶೀಲನೆ ಮಾಡ್ತೀವಿ. ಇದಕ್ಕೆ ನಾಲ್ಕು ಡಾಕ್ಯುಮೆಂಟ್ಸ್ ಬೇಕಾಗ್ತದೆ ನಮಗೆ. ಒಂದು, ನಿಮ್ಮ ಟೆಸ್ಟಿಂಗ್ ನಾವು ಇಲ್ಲಿ ಮಾಡ್ತೀವಿ. ಎರಡನೇದು ಡಿಸಬಿಲಿಟಿ ಸರ್ಟಿಫಿಕೇಟ್, ಇದು ಸಿವಿಲ್ ಹಾಸ್ಪಿಟ್ಲಿಂದ ಪಡ್ಕೋಬಹುದು, ಅಂದರೆ ವಿಕಲಚೇತನರ ಪ್ರಮಾಣ ಪತ್ರ ಅಂತ ಹೇಳ್ತಾರೆ ಇದನ್ನು. ಸೊ ಅದ್ರ ಅದಿರಬೇಕು. ಎರಡನೇದಾಗಿ ಅವರ U D I D card ಅಂತಿರುತ್ತೆ. ಸೊ ಈ ಕಾರ್ಡ್ನ ಆಲ್ರೆಡಿ ಪಡ್ಕೊಂಡಿದ್ರೆ ತರಬಹುದು, ಅಥವಾ ಅದರದ ನೋಂದಣಿ ಮಾಡ್ಕೊಂಡಿದ್ರು ಅದರದ ರೆಸೀಟ್ ನಮ್ಗೆ ತಂದು ತೋರಿಸ್ಬೇಕಾಗ್ತದೆ. ಆಧಾರ್ ಕಾರ್ಡು ಮತ್ತು ನಾಲ್ಕು ಅಥವಾ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಕೂಡ ಸಾಕಾಗ್ತದೆ ನಮಗೆ. ಈ ಡಾಕ್ಯುಮೆಂಟ್ಸ್ನ ನಾವು ನಾಳೆ ಪರಿಶೀಲನೆ ಮಾಡಿಕೊಂಡು ಒಂದು ಲಿಸ್ಟ್ ತಯಾರಿಸ್ಕೋತೀವಿ, ಯಾರ್ಯಾರಿಗೆ ಫ್ರೀಯಾಗಿ ಹಿಯರಿಂಗ್ ಏಡ್ ಅಡಿಪ್ ಸ್ಕೀಮ್ ಮುಖಾಂತರ ನೀಡ್ಬೋದು ಅಂತ. ಇದರಲ್ಲಿ ಇನ್ನೊಂದು ಡಾಕ್ಯುಮೆಂಟ್ ನನಗೆ ಬೇಕಾಗ್ತದೆ, ಅದು ಆದಾಯ ಪ್ರಮಾಣ ಪತ್ರ. ಆದಾಯ ಪ್ರಮಾಣ ಪತ್ರದಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರಕ್ಕಿಂತ ಕಮ್ಮಿ ತಿಂಗಳ ಆದಾಯ ಇರೋವರಿಗೆ ಉಚಿತವಾಗಿ ಹಿಯರಿಂಗ್ ಏಡ್ ಕೊಡಲಾಗ್ತದೆ. ಇಪ್ಪತ್ತೆರಡು ಸಾವಿರದ ಐನೂರಕ್ಕಿಂತ ಮೂವತ್ತು ಸಾವಿರದವರೆಗೆ ಅವರ ಆದಾಯ ಇದ್ದರೆ ತಿಂಗಳಲ್ಲಿ ಆ ಸಬ್ಸಿಡಿ ಹಿಯರಿಂಗ್ ಏಡ್ದು ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟಷ್ಟು ಫೀನ ಅವರು ಕಟ್ಟು ಆ ಹಿಯರಿಂಗ್ ಏಡ್ನ ಪಡ್ಕೋಬೋದು. ಮೂವತ್ತು ಸಾವಿರಕ್ಕಿಂತ ಹೆಚ್ಚಾಗಿದ್ದರೆ ಆ ಸಬ್ಸಿಡಿದು ಹಂಡ್ರೆಡ್ ಪರ್ಸೆಂಟ್ ಪೇ ಮಾಡಿ ತೊಗೊಬೇಕಾಗ್ತದೆ. ಇದಕ್ಕೆ ಗೌರ್ಮೆಂಟ್ ರಸೀದಿ ಕೂಡ ಸಿಗುತ್ತೆ ಅವರಿಗೆ. ಈ ಹಿಯರಿಂಗ್ ಏಡ್ ಯಾವಾಗ ಸಿಗುತ್ತೆ ಅಂದರೆ ನಾಳೆನೇ ಸಿಗೋದಿಲ್ಲ, ಜಾನ್ವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಾವು ಇನ್ನೊಮ್ಮೆ ಒಂದು ಶಿಬಿರ ಮಾಡಿ ನಾಳೆ ಮತ್ತು ನಾಳಿದ್ದು ನಾವು ಯಾರನ್ನು ನಾವು ಐಡೆಂಟಿಫೈ ಮಾಡ್ಕೋತೀವಿ, ಲಿಸ್ಟ್ ತಯಾರಿಸ್ಕೋತೀವಿ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಾವು ಹಿಯರಿಂಗ್ ಏಡ್ಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ನಾಳೆ ನಾಳಿದ್ದು ತಾವು ಏನು ಮಾಡಬೇಕು ಅಂದರೆ ನಿಮ್ಮ ಹತ್ರ ಇರೋ ಈ ನಾಲ್ಕು ಡಾಕ್ಯುಮೆಂಟ್ಸ್ ಇನ್ನೊಮ್ಮೆ ಹೇಳ್ತೀನಿ: ಆದಾಯ ಪ್ರಮಾಣ ಪತ್ರ, disability certificate, Aadhaar card, U D I D card ಅಥವಾ ಅದರ ನೋಂದಣಿ ಮಾಡಿಸ್ಕೊಂಡಿರೋ ಸಂಖ್ಯೆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಮತ್ತು ಯಾರಿಗೆ ತೊಂದರೆ ಆಗಿದೆ ಅವರನ್ನು ಜೊತೆಯಲ್ಲಿ ಕರ್ಕೊಂಬನ್ನಿ. ಸಣ್ಣ ಮಕ್ಕಳು ಒಂದು ತಿಂಗಳಿಂದ ಹಿಡಿದು ನೀವು ಯಾವುದೇ ವಯಸ್ಸಲ್ಲಿರಲಿ ಅವ್ರು ಕರ್ಕೊಂಬಂದು ನಾಳೆ ಒಂದು ಪರಿಶೀಲನೆ ಮಾಡಿಸ್ಕೊಳ್ಳಿ. ಏನಾದ್ರು ತೊಂದರೆ ಇದ್ದಲ್ಲಿ ಅದಕ್ಕೆ ಯಾವ ರೀತಿ ಸೂಕ್ತ ಪರಿಹಾರ ಆಗಬಹುದು ಅನ್ನೋದಕ್ಕೆ ಒಂದು ಮಾಹಿತಿ ಪಡ್ಕೊಳ್ಳಿ ಮತ್ತು ಮುಂದಕ್ಕೆ ಯಾವ ರೀತಿ ಅದನ್ನು ಚಿಕಿತ್ಸೆ ಮಾಡ್ಬೋದು ಅನ್ನೋದು ಮಾಹಿತಿ ಕೂಡ ಪಡ್ಕೋಬಹುದು. ನಾವು ತಮಗೋಸ್ಕರ ನಾವಿಲ್ಲಿ S D M multi speciality ಆಸ್ಪತ್ರೆ Ujire ಯಲ್ಲಿ ನಾವು ಉಪಸ್ಥಿತರಿರ್ತೀವಿ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನನ್ನ ವಿನಂತಿ. ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.